ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿ ಬಗ್ಗೆ ತಿಳಿಸುತ್ತೇನೆ. ಇಲ್ಲಿ ನಿನ್ನೆ ಸೆಪ್ಟೆಂಬರ್ 17ನೇ ತಾರೀಕು ಕಲ್ಯಾಣ ಕರ್ನಾಟಕ ಮಹೋತ್ಸವ ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಏನು ಮಾಡಿದಾರಪ್ಪ ಅಂದರೆ, 5267 ಶಾಲಾ ಶಿಕ್ಷಕರ ನೇಮಕಾತಿಗೆ ಆದೇಶವನ್ನು ಹೊರಡಿಸಿದ್ದಾರೆ. ಇನ್ನೇನು ಕೆಲವೇ ಒಂದು ವಾರದಲ್ಲಿ ಈ ನೋಟಿಫಿಕೇಷನ್ ಆಗುವಂಥ ಸಾಧ್ಯತೆ ಇದೆ. ಇಲ್ಲಿ ಯಾವ್ಯಾವ ಪೋಸ್ಟು ಎಷ್ಟಿದ್ದಾವೆ ಅನ್ನೋದರ ಬಗ್ಗೆ ಇಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ. ಕರ್ನಾಟಕ ಸರ್ಕಾರವು ಪ್ರಾಥಮಿಕ ಶಾಲಾ ಶಿಕ್ಷಕರು, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು, ಫಿಸಿಕಲ್ ಎಜುಕೇಷನ್ ಟೀಚರ್ ಸೇರಿದಂತೆ ಒಟ್ಟು 5267 ಶಿಕ್ಷಕರ ನೇಮಕಾತಿಗೆ ಅನುಮತಿಯನ್ನು ನೀಡಿದೆ. ಅದರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಲ್ಯಾಣ ಕರ್ನಾಟಕ ಭಾಗದ ಸರ್ಕಾರಿ ಶಾಲೆಗಳಲ್ಲಿ ಖಾಲಿ ಇರುವ 5267 ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಲು ಸೂಚನೆ ನೀಡಿದ್ದಾರೆ. ಶಿಕ್ಷಣದ ಗುಣಮಟ್ಟ ಕಾಪಾಡುವುದು ಮತ್ತು ಕಲ್ಯಾಣ ಕರ್ನಾಟಕದ ಉತ್ತೀರ್ಣ ಪ್ರಮಾಣ ಹೆಚ್ಚಿಸುವುದು ಇದರ ಉದ್ದೇಶವಾಗಿದೆ. ಈ ಕುರಿತು ಶಾಲಾ ಶಿಕ್ಷಣ ಇಲಾಖೆ ಈಗಾಗಲೇ ಆದೇಶ ಹೊರಡಿಸಿದೆ ಎಂದು ಪ್ರಜಾವಾಣಿಯಲ್ಲಿ ವರದಿಯಾಗಿದೆ. ಇಲ್ಲಿ ಯಾವ್ಯಾವ ಪೋಸ್ಟ್ ಎಷ್ಟೆಷ್ಟಿದ್ದಾವೆ ಅನ್ನೋದಕ್ಕೆ ನೋಡೋದಾದರೆ, ಪ್ರಾಥಮಿಕ ಶಾಲಾ ಶಿಕ್ಷಕರು 1ರಿಂದ 5ನೇ ತರಗತಿ ಬೋಧನೆ ಮಾಡುವಂಥ ಶಿಕ್ಷಕರ ಹುದ್ದೆಗಳು ಎಷ್ಟಿದಾವಪ್ಪ ಅಂದರೆ 4424 ಹುದ್ದೆಗಳು. ಇದು ಡಿ ಎಡ್ ಮತ್ತು ಡಿ ಎಡ್ಡು TCH ಮಾಡಿದವರಷ್ಟೇ ಅರ್ಜಿಯನ್ನು ಹಾಕ್ಬೋದು. ಮತ್ತು ಮೊದಲನೇ ಪತ್ರಿಕೆ TET first paper pass ಆಗಿರಬೇಕು. ಇದಕ್ಕೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು ಇದಕ್ಕೆ ಇನ್ನೇನು ನೋಟಿಫಿಕೇಷನ್ ಆದಾಗ ಸಂಪೂರ್ಣವಾದಂಥ ಮಾಹಿತಿ ಎಲ್ಲ ಸಿಗುತ್ತೆ. ನೆಕ್ಸ್ಟ್, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು 6ರಿಂದ 8ನೇ ತರಗತಿ 78 ಪೋಸ್ಟ್ ಇದ್ದಾವೆ. ಇದಕ್ಕೆ ಬಿ ಎಡ್ ಆಗಿರಬೇಕು ಮತ್ತು ಇದ್ರ ಜೊತೆಗೆ TET ಎರಡನೇ ಪತ್ರಿಕೆ ಪಾಸ್ ಆಗಿರಬೇಕು. Next, physical education teacher grade 2, ಇದರಲ್ಲಿ 380 ಪೋಸ್ಟ್ ಇದ್ದಾವೆ. ನೆಕ್ಸ್ಟ್, ಇದಾದಮೇಲೆ ಆರ್ಟ್ ಟೀಚರ್ಸು 121 ಇದೆ, PET 216 ಇದೆ, ಸ್ಪೆಷಲ್ ಟೀಚರ್ 48 ಇದೆ. ಒಟ್ಟು 5267. ಇದೇನಪ್ಪ ಅಂದರೆ ಈ ವರ್ಷದಲ್ಲಿ ಕಲ್ಯಾಣ ಕರ್ನಾಟಕಕ್ಕೆ HK ಭಾಗಕ್ಕೆ ಆಗುವಂಥ ಶಿಕ್ಷಕರ ಹುದ್ದೆಗಳ ಒಂದು ಮಾಹಿತಿ ಇಷ್ಟಿದ್ದಾವೆ ನೋಡಿ. ಪ್ರಾಥಮಿಕ ಶಾಲಾ ಶಿಕ್ಷಕರು 4424, ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು 78 ಹುದ್ದೆಗಳಿದ್ದಾವೆ. Physical education P teacher high school 380 ಇದೆ, ಆರ್ಟ್ ಟೀಚರು 121 ಇದೆ. ನೆಕ್ಸ್ಟ್ ಪ್ರೈಮರಿ PT 216 ಇದೆ. ಮತ್ತು ಅದರ ಜೊತೆಗೆ ಸ್ಪೆಷಲ್ ಎಜುಕೇಷನ್ 48. ಒಟ್ಟು 5000.
267 ಹುದ್ದೆಗಳು ಈ ವರ್ಷ HK ಭಾಗದಲ್ಲಿ ಆಗುವಂಥ ನೋಟಿಫಿಕೇಷನ್ನಲ್ಲಿ ಆಗುತ್ತೆ. ನೆಕ್ಸ್ಟ್ 2024-25ನೇ ಸಾಲಿಗೆ ಶೈಕ್ಷಣಿಕ ಸಾಲಿಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಮಂಜೂರಾಗಿ ಪ್ರಸ್ತುತ ಖಾಲಿ ಇರುವಂತಹ, ಅಂದರೆ ಪ್ರಸ್ತುತ ಮಂಜೂರಾತಿಯಾಗಿ ಖಾಲಿ ಇರುವಂತಹ ಒಟ್ಟು ಹುದ್ದೆಗಳು ಎಷ್ಟಿದಾವೆ ಅಂದರೆ 6584 ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದಾವೆ. ಅದರಲ್ಲಿ 80%ರಷ್ಟು ಹುದ್ದೆ, ಅಂದರೆ 80% ಹುದ್ದೆಗಳನ್ನು ಈ ವರ್ಷದಲ್ಲಿ ನೇಮಕಾತಿ ಮಾಡಲಿಕ್ಕೆ ಎಷ್ಟಾಗುತ್ತಪ್ಪ ಅಂದರೆ 5267, 80%ರಷ್ಟು ಅಂದರೆ 5267 ಶಿಕ್ಷಕರ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಅನುಮತಿ ನೀಡುವಂತೆ ಕೋರಿ ಹುದ್ದೆಗಳ ವಿವರಗಳೊಂದಿಗೆ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಇವರು ಸದರಿ ಹುದ್ದೆಗಳ ಭರ್ತಿಗೆ ಅನುಮತಿಯನ್ನು ನೀಡಿರುತ್ತಾರೆ. ಇನ್ನೇನು ಸ್ನೇಹಿತರೆ, ಇನ್ನೇನು ಕೆಲವೇ ದಿನಗಳಲ್ಲಿ ಈ ಒಂದು HK ಭಾಗಕ್ಕೆ 5267 ಹುದ್ದೆಗಳು ನೋಟಿಫಿಕೇಷನ್ ಆಗಲಿವೆ. ಹಾಗಾಗಿ ಯಾರೆಲ್ಲ ಶಿಕ್ಷಕ ಆಕಾಂಕ್ಷಿಗಳಿದ್ದೀರೋ ಆದಷ್ಟು ನಿಮ್ಮ ತಯಾರಿಯನ್ನು ಈಗಲಿಂದನೇ ಪ್ರಾರಂಭ ಮಾಡಿ. ಯಾಕಂದರೆ ನೋಟಿಫಿಕೇಷನ್ ಆದಾಗ ಓದೋದಕ್ಕಿಂತ ನೋಟಿಫಿಕೇಷನ್ ಆಗದೇ ಇರೋದು ಮುಂಚೆನೇ ಓದಿ ನಾವು ಪ್ರಿಪ್ರೇಷನ್ ಮಾಡಿದರೆ ಜಾಬ್ ಪಡೀಲಿಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಎಲ್ಲರೂ ಶಿಕ್ಷಕ ಆಕಾಂಕ್ಷಿಗಳು ಯಾರಿದ್ದೀರೋ, ಅದರಲ್ಲೂ D.Ed ಮತ್ತು ಫಸ್ಟ್ ಪೇಪರ್ TET pass ಆದವರು ಆದಷ್ಟು ತುಂಬ ಎಫರ್ಟ್ ಹಾಕಿ. ಯಾಕಂದರೆ ನಿಮಗೆ ಜಾಸ್ತಿ ಪೋಸ್ಟ್ ಇದ್ದಾವೆ ಮತ್ತು GPSTRನವ್ರಿಗೂ ಕಡಿಮೆ ಪೋಸ್ಟ್ ಇದ್ದಾವೆ. ಆದರೂ ಎಲ್ಲರೂ ಕಾಂಪಿಟೇಷನ್ ಮಾಡ್ಬೋದು HK ಭಾಗದವರು. ನೋಡಿ, ಆದಷ್ಟು ಎಲ್ಲರೂ ಈಗಲಿಂದನೇ ಪ್ರಯತ್ನ ಮಾಡಿ ಈ ಒಂದು ಹುದ್ದೆಯನ್ನು ನಿಮ್ಮದಾಗಿಸ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಈ ಒಂದು KEA, ಈ ಒಂದು ಪ್ರಾಧಿಕಾರದಿಂದ ಮುಂಬರುವಂಥ ಪ್ರಮುಖ ನೇಮಕಾತಿಯ ಬಗ್ಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿಯನ್ನು ತಿಳಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ವತಿಯಿಂದ ಯಾವ್ಯಾವ ಇಲಾಖೆಯಲ್ಲಿ ಯಾವ್ಯಾವ ಹುದ್ದೆಗಳ ನೇಮಕಾತಿ ನಡೆಯಲಿದೆ, ಇನ್ನೇನು ಒಳ ಮೀಸಲಾತಿ ಜಾರಿಯಾಗಿದೆ, ಇನ್ನೇನು ನೋಟಿಫಿಕೇಷನ್ ಆಗುವಂತಹ ಒಂದು ದಿನಗಳು ತುಂಬ ಹತ್ರನೇ ಇದ್ದಾವೆ. ಹಾಗಾಗಿ ಈ ಒಂದು ಪ್ರಾಧಿಕಾರದ ವತಿಯಿಂದ ಅನೇಕ ಇಲಾಖೆಗಳಲ್ಲಿ ಖಾಲಿ ಇರುವಂಥ ಹುದ್ದೆಗಳ ಒಂದು ನೇಮಕಾತಿಯನ್ನು ನಡೆಯುತ್ತೆ. ಅದಕ್ಕಾಗಿ 1-1-2025ರಲ್ಲಿ KEA ಇದಕ್ಕೆ ಪ್ರಕಟಣೆಯನ್ನು ನೀಡಿತ್ತು. ಹಾಗಾದರೆ ಆ ಹುದ್ದೆಗಳು ಯಾವ್ಯಾವು, ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹುದ್ದೆಗಳಿದ್ದಾವೆ ಅನ್ನೋದರ ಒಂದು ಮಾಹಿತಿಯನ್ನು ನೋಡೋದಾದರೆ ಇಲ್ಲಿ ಪ್ರಕಟಣೆ ಕೊಟ್ಟಿದೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಈ ಕೆಳಕಂಡ ಇಲಾಖೆಗಳ, ನಿಗಮ, ಸಂಸ್ಥೆಗಳ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಸಂಕ್ಷಿಪ್ತ ಅಧಿಸೂಚನೆಯನ್ನು ಹೊರಡಿಸಿ ವಿವರವಾದ ಅಧಿಸೂಚನೆಯ ನಂತರ ಹೊರಡಿಸಲಾಗುವುದು ಎಂದು ತಿಳಿಸಲಾಗಿತ್ತು. ಇಲ್ಲಿ ಮೊದಲನೇ ಇಲಾಖೆ ಯಾವುದಪ್ಪ ಅಂದರೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯ. ಈ ಒಂದು ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲಿ ಖಾಲಿ ಇರುವಂತಹ ಹುದ್ದೆಗಳು ಸಹಾಯಕ ಹುದ್ದೆ ಇದೆ, ಗ್ರಂಥಪಾಲಕ ಇದೆ, ಜೂನಿಯರ್ ಪ್ರೋಗ್ರಾಮರ್, ಸಹಾಯಕ ಇಂಜಿನಿಯರ್, ಸಹಾಯಕ ಮತ್ತು ಕಿರಿಯ ಸಹಾಯಕ. ಒಟ್ಟು 44 ಈ ಒಂದು ವಿಶ್ವವಿದ್ಯಾಲಯ ಅಂದರೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ಖಾಲಿ ಇರುವಂತಹ ಹುದ್ದೆಗಳು. ಅದಾದಮೇಲೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ, ಇದರಲ್ಲಿ 17 ವಿವಿಧ ವೃಂದಗಳ ಹುದ್ದೆಗಳಿದ್ದಾವೆ. ಒಟ್ಟು 750 ಹುದ್ದೆಗಳು ಇದರಲ್ಲಿ ಖಾಲಿ ಇದ್ದಾವೆ. Next Karnataka Soaps and Detergent Limited, ಇದರಲ್ಲಿ 14 ವಿವಿಧ ವೃಂದದ ಹುದ್ದೆಗಳು, ಒಟ್ಟು 38 ಹುದ್ದೆಗಳು ಖಾಲಿ ಇದ್ದಾವೆ. ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ, ಇದರಲ್ಲಿ ಸಹಾಯಕ ಲೆಕ್ಕಿಗ ಮತ್ತು ನಿರ್ವಾಹಕ, ಕಂಡಕ್ಟರ್ ಪೋಸ್ಟ್ ಇದೆ ಮತ್ತು ಅಕೌಂಟೆಂಟ್ ಪೋಸ್ಟ್ ಇದೆ. ಒಟ್ಟು ಪೋಸ್ಟ್ಗಳು ಎಷ್ಟಿದಾವಪ್ಪ ಅಂದರೆ 1752 ಹುದ್ದೆಗಳು ಖಾಲಿ ಇರೋದು. ಅದರ ಜೊತೆಗೆ ಬೆಂಗಳೂರು ಪ್ರಾಧಿಕಾರ ಅಭಿವೃದ್ಧಿ, ಸಾರಿ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಇದರಲ್ಲಿ ಪ್ರಥಮ ದರ್ಜೆ ಸಹಾಯಕ ಮತ್ತು ದ್ವಿತೀಯ ದರ್ಜೆ ಸಹಾಯಕ ಇದೆ. ಒಟ್ಟು 25 ಹುದ್ದೆಗಳು. ಇವೆಲ್ಲ ಏನಪ್ಪ ಅಂದರೆ ಇನ್ನೇನು ಕೆಲವೇ ದಿನಗಳಲ್ಲಿ ನೋಟಿಫಿಕೇಷನ್ ಆಗುವಂಥ ಸಾಧ್ಯತೆಗಳಿದೆ. ಇವೆಲ್ಲ ಎಕ್ಸಾಮ್ ನಡೆಸೋದು KEAನೇ. ಇಲ್ಲಿ ಸಂಪೂರ್ಣವಾದ ವಿವರವಾಗಿ ನೋಡೋದಾದರೆ ಇಲ್ಲಿ ಹುದ್ದೆಗಳು, ಒಟ್ಟು ಹುದ್ದೆಗಳು, ಅದರಲ್ಲಿ HK, ನಾನ್ HK ಮತ್ತು ಹುದ್ದೆಗೆ ನಿಗದಿಪಡಿಸಿರುವಂಥ ವಿದ್ಯಾರ್ಹತೆ ಮತ್ತು ಪರೀಕ್ಷಾ ವಿಧಾನ. ಇಲ್ಲಿ ಮೊದಲನೇದಾಗಿ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಈ ಒಂದು ಇಲಾಖೆಯಲ್ಲಿ ಖಾಲಿ ಇರುವಂಥ ಹುದ್ದೆಗಳು ಮೊದಲನೇದು ಪ್ರಥಮ ದರ್ಜೆ ಸಹಾಯಕ, HK ಬಂದುಬಿಟ್ಟು ಒಂದು ಹುದ್ದೆ ಇದೆ, ನಾನ್ HK 4, ಒಟ್ಟು 5 ಹುದ್ದೆಗಳು. ಇದಕ್ಕೆ ವಿದ್ಯಾರ್ಹತೆ ಬಂದುಬಿಟ್ಟು ಭಾರತದಲ್ಲಿ ಕಾನೂನು ರೀತ್ಯ ಸ್ಥಾಪಿಸಲ್ಪಟ್ಟ ವಿಶ್ವವಿದ್ಯಾಲಯದಿಂದ ಪದವಿ ಡಿಗ್ರಿ ಆದವರಿಗೆ ಈ ಅಪ್ಲಿಕೇಶನನ್ನು ಹಾಕ್ಬೋದು. ಅದರ ಜೊತೆಗೆ ದ್ವಿತೀಯ ದರ್ಜೆ ಸಹಾಯಕ ಇದೆ, ನಾನ್ HK 14 post ಇದೆ, HK 6 post ಇದೆ. ಇದಕ್ಕೆ ವಿದ್ಯಾರ್ಹತೆ PUC ತತ್ಸಮಾನ. ಇದಕ್ಕೆ ಪೇಪರ್ 1, ಪತ್ರಿಕೆ 1 ಮತ್ತು ಪತ್ರಿಕೆ 2 ಇರ್ತವೆ. ಪತ್ರಿಕೆ 1 ಸಾಮಾನ್ಯ ಜ್ಞಾನ ಇರುತ್ತೆ ಮತ್ತು ಪತ್ರಿಕೆ 2 ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಇರುತ್ತೆ. ನಂತರದಾಗಿ Karnataka Soaps and Detergent Limited, ಇದರಲ್ಲಿ ಯಾವ್ಯಾವ ಹುದ್ದೆಗಳಿದ್ದಾವೆ ಅಂದರೆ ಅಧಿಕಾರಿ, ಮಾರುಕಟ್ಟೆ ಅಧಿಕಾರಿ, ಇದರಲ್ಲಿ HK ಭಾಗಕ್ಕೆ 2 ಹುದ್ದೆಗಳಿದ್ದಾವೆ. ಇದಕ್ಕೆ ಎನಿ ಡಿಗ್ರಿ ಅಂತ ಕೇಳಿದ್ದಾರೆ ಮತ್ತು ಅದರ ಜೊತೆಗೆ 5 ವರ್ಷ ಎಕ್ಸ್ಪೀರಿಯನ್ಸ್ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಕಿರಿಯ ಅಧಿಕಾರಿ, ಅದಕ್ಕೆ HKನಲ್ಲಿ ಒಂದು ಹುದ್ದೆ ಇದೆ, ನಾನ್ HK ಯಾವುದೇ ಹುದ್ದೆಗಳಿಲ್ಲ. ಇದಕ್ಕೂ ಕೂಡ ಡಿಗ್ರಿ ಆಗಿರಬೇಕು, PG ಆಗಿರಬೇಕು ಅಥವಾ ಮಾರ್ಕೆಟಿಂಗ್ನಲ್ಲಿ MBA marketing management ಮಾಡಿರಬೇಕು. ನಂತರ ಅಸಿಸ್ಟೆಂಟ್ ಆಪ್ರೇಟರ್, ಇದು 11 ಹುದ್ದೆಗಳಿದ್ದಾವೆ. ಇದಕ್ಕೆ SSLC ಅಥವಾ ITI certificate ಇರೋರು ಅಪ್ಲಿಕೇಶನ್ ಹಾಕ್ಬೋದು. ನಂತರ ಅಧಿಕಾರಿ, ಲೆಕ್ಕಪತ್ರ ಮಾರುಕಟ್ಟೆ ಅಧಿಕಾರಿ, HK ಇಲ್ಲ, ಯಾವುದೇ ಹುದ್ದೆಗಳಿಲ್ಲ. ನಾನ್ HK ಬಂದುಬಿಟ್ಟು 7 ಹುದ್ದೆಗಳಿದ್ದಾವೆ. ಇದಕ್ಕೆ any degree with MBA finance ಆಗಿರಬೇಕು. ಮತ್ತು 5 ವರ್ಷ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ನೆಕ್ಸ್ಟ್ ಇದ್ರ ಜೊತೆಗೆ ಕಿರಿಯ ಅಧಿಕಾರಿ ಎರಡು ಹುದ್ದೆಗಳಿದ್ದಾವೆ. MSc chemistry ಆಗಿರಬೇಕು. ಇನ್ನೊಂದು ಕಿರಿಯ ಅಧಿಕಾರಿ RD ಅಂತ ಇದೆ, QAD ಒಂದು ಇದೆ ಮತ್ತು RD ಅಂತ ಇದೆ. ಅದಕ್ಕೆ ಒಂದು ಹುದ್ದೆ ಇದೆ, MSc chemistry ಆಗಿರಬೇಕು. ನಂತರ ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆ, ಇದಕ್ಕೆ ಎರಡು ಪೋಸ್ಟ್ಗಳಿದ್ದಾವೆ. BE, BTech, chemical, industrial, electrical ಈ ಒಂದು ವಿಭಾಗದಲ್ಲಿ ಡಿಗ್ರಿ ಮಾಡೋರಿಗೆ ಅವಕಾಶ ಇದೆ. ನೆಕ್ಸ್ಟ್ ಕಿರಿಯ ಅಧಿಕಾರಿ ಸಾಮಗ್ರಿ ಉಗ್ರಾಣ, ಇದು ಎರಡು ಹುದ್ದೆಗಳಿದ್ದಾವೆ. ಇದಕ್ಕೆ ಎನಿ ಡಿಗ್ರಿ ಮತ್ತು PG ಮತ್ತು ಅದರ ಜೊತೆಗೆ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಮತ್ತು MBA ಆಗಿರಬೇಕು. ಇದಕ್ಕೆ ಬಂದುಬಿಟ್ಟು KEA Karnataka ನಾಗರಿಕ ಸೇವಾ ನೇರ ನೇಮಕಾತಿ ಇದು. ಇದಕ್ಕೆ ಸಾಮಾನ್ಯ ನಿಯಮಗಳು ಇರ್ತವೆ ಮತ್ತು ಇದಕ್ಕೆ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಇರ್ತವೆ. ಸಾಮಾನ್ಯ ಜ್ಞಾನ ಮತ್ತು ನಿರ್ದಿಷ್ಟ ಪತ್ರಿಕೆ ಇರುತ್ತೆ. ಯಾರಿಗೆಲ್ಲ ಆಸಕ್ತಿ ಇದೇನೋ ಈಗಲಿಂದನೇ ಈ ಕ್ವಾಲಿಫಿಕೇಷನ್ ಇರೋರು ಈಗಲಿಂದನೇ ನೀವೇನು ಮಾಡಬೇಕಪ್ಪ ಅಂದರೆ ಸ್ಟಡಿಯನ್ನು ಮಾಡಬೇಕಾಗುತ್ತೆ. ಅದರ ಜೊತೆಗೆ ಇನ್ನೊಂದು ಮಾರಾಟ ಪ್ರತಿನಿಧಿ ಅಂತ ಇದೆ. HK ಭಾಗಕ್ಕೆ 4 ಹುದ್ದೆ ಇದೆ, ಎನಿ ಡಿಗ್ರಿ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಕಿರಿಯ ಮಾರಾಟ ಪ್ರತಿನಿಧಿ 3 ಹುದ್ದೆಗಳು, PUC ಆಗಿರಬೇಕು. ಇದಕ್ಕೂ ಕೂಡ ಪತ್ರಿಕೆ 1 ಮತ್ತು ಪತ್ರಿಕೆ 2. ಪತ್ರಿಕೆ 1 ಸಾಮಾನ್ಯ ಜ್ಞಾನ ಇರುತ್ತೆ, ಪತ್ರಿಕೆ 2 ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಇರುತ್ತೆ. ಇದಿಷ್ಟೇನಪ್ಪ ಅಂದರೆ ಕರ್ನಾಟಕ ಸೋಪ್ ಅಂಡ್ ಡಿಟರ್ಜೆಂಟ್ ಲಿಮಿಟೆಡ್ನಲ್ಲಿ ಇರುವಂಥ ಹುದ್ದೆಗಳ ಒಂದು ಮಾಹಿತಿ. ಅದೇ ರೀತಿಯಾಗಿ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯ ಈ ಒಂದು ಯೂನಿವರ್ಸಿಟಿನಲ್ಲಿ ಖಾಲಿರುವಂಥದ್ದು. ಮೊದಲನೇದು ಜೂನಿಯರ್ ಪ್ರೋಗ್ರಾಮ್ ಗ್ರೂಪ್ C ಬರುತ್ತೆ. HK ಭಾಗಕ್ಕೆ ಒಂದಿದೆ, ನಾನ್ HK ಭಾಗಕ್ಕೆ 4 ಇದೆ, ಒಟ್ಟು 5 ಹುದ್ದೆಗಳು. ಇದಕ್ಕೆ ಬ್ಯಾಚುಲರ್ ಡಿಗ್ರಿ ಇಂಜಿನಿಯರಿಂಗ್ ಆಗಿರಬೇಕು ಮತ್ತು MCA ಆಗಿರಬೇಕು. ನಂತರ ಸಹಾಯಕ ಇಂಜಿನಿಯರ್ ಸಿವಿಲ್ ಗ್ರೂಪ್ C, ಇದು HK ಭಾಗಕ್ಕೆ ಯಾವುದೇ ಹುದ್ದೆಗಳಿಲ್ಲ, ನಾನ್ HK ಒಂದಿದೆ. ಇದಕ್ಕೆ ಕೂಡ ಸಾಮಾನ್ಯ ಪತ್ರಿಕೆ ಮತ್ತು ನಿರ್ದಿಷ್ಟ ಪತ್ರಿಕೆ ಇರುತ್ತೆ. ಅದರ ಜೊತೆಗೆ ಸಹಾಯಕ ಗ್ರಂಥಪಾಲಕ ಗ್ರೂಪ್ C, ನಾನ್ HKಗೆ ಒಂದು ಹುದ್ದೆ ಇದೆ, HKಗೆ ಯಾವುದೇ ಇಲ್ಲ. ಇಲ್ಲಿ ಮಾಸ್ಟರ್ ಡಿಗ್ರಿ ಇನ್ ಲೈಬ್ರರಿನಲ್ಲಿ ಸೈನ್ಸ್ ಆಗಿರಬೇಕು. ಈ ಸೈನ್ಸ್ ಓದಿರೋರು ನೀವು ಏನು ಮಾಡ್ಬೋದಪ್ಪ ಅಂದರೆ ಕಂಪ್ಯೂಟರ್ ನಾಲೆಡ್ಜ್ ಇರಬೇಕು, ಅವರು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. Library science, library degree, master degree ಆಗಿರಬೇಕು. ನೆಕ್ಸ್ಟ್ ಸಹಾಯಕ ಗ್ರೂಪ್ C 11 ಮತ್ತು 1, 11 ನಾನ್ HK ಇದೆ, ಒಂದು ಹುದ್ದೆ ಏನು HK ಭಾಗಕ್ಕಿದೆ. ಇಲ್ಲಿ degree from university established by law in India or equivalent qualification ಅಂತ ಕೇಳಿದ್ದಾರೆ. ಯಾವುದಾದ್ರೂ ಡಿಗ್ರಿ ಮೇಲೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ಎನಿ ಡಿಗ್ರಿ ಅಂತ ಹೇಳಿದ್ದಾರೆ. ನಂತರ ಕಿರಿಯ ಸಹಾಯಕ ಗ್ರೂಪ್ C, ಇದಕ್ಕೆ ನಾನ್ HK 23, HK 2 ಇದ್ದಾವೆ. ಇದಕ್ಕೆ PUC qualification, PUC equivalent other qualification ಕೂಡ ಬರುತ್ತೆ. ಇದಕ್ಕೆ ಕೂಡ ನೇರ ನೇಮಕಾತಿ ಇದೆ. ಇದಕ್ಕೆ ಸಾಮಾನ್ಯ ಪತ್ರಿಕೆ ಮತ್ತು ನಿರ್ದಿಷ್ಟ ಪತ್ರಿಕೆ, ಪತ್ರಿಕೆ 1, ಪತ್ರಿಕೆ 2 ಇದ್ದಾವೆ. ಸಾಮಾನ್ಯ ಜ್ಞಾನ ಮತ್ತು ನಿರ್ದಿಷ್ಟ ಪತ್ರಿಕೆ ಆದಂಥದ್ದು ಕನ್ನಡ, ಇಂಗ್ಲೀಷು, ಕಂಪ್ಯೂಟರ್ ಇರಬೇಕು, ಕಂಪ್ಯೂಟರ್ ಆಗಿರಬೇಕು. ನೆಕ್ಸ್ಟ್ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ, ಈ ಒಂದು ನಿಗಮದಲ್ಲಿ ಸಹಾಯಕ ಲೆಕ್ಕಿಗ ಅಕೌಂಟೆಂಟ್ ಅಂತ 3 ಹುದ್ದೆಗಳಿದ್ದಾವೆ. ನಾನ್ HK, HK 12 ಹುದ್ದೆಗಳು. ಕಾನೂನಿನ ಮೂಲಕ ಸ್ಥಾಪಿಸಲಾದ ವಿಶ್ವವಿದ್ಯಾಲಯದಿಂದ ವಾಣಿಜ್ಯದಲ್ಲಿ 3 ವರ್ಷಗಳ ಬ್ಯಾಚುಲರ್ ಪದವಿ ಹೊಂದಿರತಕ್ಕದ್ದು, ಅದರ ಜೊತೆಗೆ ಕಂಪ್ಯೂಟರ್ ಜ್ಞಾನ ಅವಶ್ಯಕ. ಇದಕ್ಕೆ ಕೂಡ 2 ಪತ್ರಿಕೆ ಇರುತ್ತೆ, ಒಂದು ಸಾಮಾನ್ಯ ಪತ್ರಿಕೆ, ಇನ್ನೊಂದು ಕಂಪ್ಯೂಟರ್ ಕನ್ನಡ ಇಂಗ್ಲೀಷ್ ಇರುತ್ತೆ. ನಿರ್ವಾಹಕ, ಇದಕ್ಕೆ ಲೈಸೆನ್ಸ್ ಇರಬೇಕು, ಲೈಸೆನ್ಸ್ ಮಾಡಿಸ್ಕೊಳ್ಳಿ. ಆದಷ್ಟು PUC ಮೇಲೆ ಕಂಡಕ್ಟರ್ ಲೈಸೆನ್ಸ್ ಮಾಡಿ ಅಪ್ಲೈ ಮಾಡ್ಬೋದು. 60 ಹುದ್ದೆಗಳು ನಾನ್ HK ಇದ್ದಾವೆ, HK ಬಂದುಬಿಟ್ಟು 240. ದ್ವಿತೀಯ PUC ತತ್ಸಮಾನ ಅಂತ ಕೇಳಿದರೆ ಇದಕ್ಕೂ ಕೂಡ ಎಕ್ಸಾಮ್ ಮೂಲಕ ತಗೊಳ್ತಾರೆ. ಇದಿಷ್ಟೇನಪ್ಪ ಅಂದರೆ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಖಾಲಿ ಇರುವಂಥ ಹುದ್ದೆಗಳು. ಅದರ ಜೊತೆಗೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಸಹಾಯಕ ಆಡಳಿತಾಧಿಕಾರಿ 2 ಹುದ್ದೆಗಳಿದ್ದಾವೆ. ಸಹಾಯಕ ಆಡಳಿತ HKನಲ್ಲಿ ಯಾವುದೇ ಹುದ್ದೆಗಳಿಲ್ಲ, ನಾನ್ HKಗೆ 2 ಇದ್ದಾವೆ. ಪರ್ಸನಲ್ ಮ್ಯಾನೇಜ್ಮೆಂಟ್, ಹ್ಯೂಮನ್ ರಿಲೇಷನ್ಸ್, ಇದರ ಜೊತೆಗೆ MSW ಆಗಿರಬೇಕು, ಸ್ನಾತಕೋತ್ತರ MBA ಸ್ನಾತಕೋತ್ತರ ಪದವಿ ಆಗಿರಬೇಕು. ನೆಕ್ಸ್ಟ್ ಅದರ ಜೊತೆಗೆ ಇನ್ನೊಂದು ಹುದ್ದೆ ಇದೆ, ಸಹಾಯಕ ಲೆಕ್ಕಾಧಿಕಾರಿ, 2 ಹುದ್ದೆಗಳಿದೆ ನಾನ್ HKಗೆ. HKಗೆ ಯಾವುದೇ ಹುದ್ದೆ ಇಲ್ಲ. ಇದಕ್ಕೂ ಕೂಡ BCom degree finance MBA ಆಗಿರಬೇಕು. ನಂತರ ಇದೇ ರೀತಿಯಾಗಿ ಮತ್ತೆ ಇನ್ನೊಂದು ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣಾಧಿಕಾರಿ ಆಂತರಿಕ ನೇಮಕಾತಿ ಇದು. ನೆಕ್ಸ್ಟ್ ಅಂದರೆ ಅದರಲ್ಲಿ ಏನು ಇದು ಮಾಡಿರ್ತಾರೆ ಇಲಾಖೆಯಲ್ಲಿ ಅವರಿಗೆ ಕೊಡ್ತಾರೆ. ನೆಕ್ಸ್ಟ್ ಸಹಾಯಕ ಕಾನೂನು ಅಧಿಕಾರಿ, ಇದು ಕೂಡ ಆಂತರಿಕ ನೇಮಕಾತಿ. ಇದಕ್ಕೆ 6 ಹುದ್ದೆಗಳಿದ್ದಾವೆ. ಕಾನೂನು ಮೇರೆಗೆ ಸ್ಥಾಪಿತವಾದ ವಿಶ್ವವಿದ್ಯಾಲಯದಿಂದ ಕಾನೂನು ಪದವಿ ಪಡೆದಿರಬೇಕು. ನೆಕ್ಸ್ಟ್ ಇದರ ಜೊತೆಗೆ ಸಹಾಯಕ ತಾಂತ್ರಿಕ ಶಿಲ್ಪಿ ಆಂತರಿಕ ನೇಮಕಾತಿ, ಇದು ಕೂಡ 8 ಹುದ್ದೆಗಳಿದ್ದಾವೆ. ಇದಕ್ಕೂ ಕೂಡ ಏನಪ್ಪ ಅಂದರೆ ವಿಶ್ವವಿದ್ಯಾಲಯ ಆಟೋಮೊಬೈಲ್ಸ್ ಮೆಕ್ಯಾನಿಕ್ ಇಂಜಿನಿಯರ್ ಪದವಿ ಪಡೆದಿರಬೇಕು ಮತ್ತು ಲೈಸೆನ್ಸ್ ಇರಬೇಕು. ಇಲಾಖೆಯಿಂದ ನಿಗದಿಗೊಳಿಸಿದಂಥ ಪಾಠ್ಯಕ್ರಮ ಮೂಲಕ ಇದಕ್ಕೆ ಪರೀಕ್ಷೆ ನಡೆಸ್ತಾರೆ. ಮತ್ತು ಇದರ ಜೊತೆಗೆ ಸಹಾಯಕ ಸಂಚಾರ ವ್ಯವಸ್ಥಾಪಕ, ಇದು 10 ಹುದ್ದೆ ಇದೆ. ಇದಕ್ಕೆ ಡಿಗ್ರಿ ಆಗಿರಬೇಕು, MBA personnel management industrial ರಿಲೇಷನ್ಸ್ನಲ್ಲಿ ಮತ್ತು MSW ಸ್ನಾತಕೋತ್ತರ ಪದವಿ, ಇಂಜಿನಿಯರಿಂಗ್ BE ಪದವಿ ಮತ್ತು ಲೈಸೆನ್ಸ್ ಇರಬೇಕು. ಭಾರಿ ಸಾಗಾಣಿಕೆ ವಾಹನ ಚಾಲನಾ ಪರವಾನಗಿ ಹೊಂದಿರಬೇಕು ಅಥವಾ ಪರೀಕ್ಷಾರ್ಥ ಅವಧಿ ಮುಗಿಯುವ ಒಳಗೆ ಪಡೆಯತಕ್ಕದ್ದು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಸಹಾಯಕ ಸಂಚಾರ ನಿರೀಕ್ಷಕ, 3 ಹುದ್ದೆಗಳು, ಇದು ಬ್ಯಾಕ್ಲಾಗ್ ಪೋಸ್ಟ್ ಇದ್ದಾವೆ, 19 ಪೋಸ್ಟ್ ಇದ್ದಾವೆ. ಕಲಾ, ವಾಣಿಜ್ಯ, ವಿಜ್ಞಾನ PUC ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರಬೇಕು ಅಥವಾ CBSE, ICSE ಓದಿರಬೇಕು ಅವರಿಗೆ, ಮತ್ತು ಡಿಪ್ಲೊಮೊ ಓದಿರೋರು ಅಪ್ಲಿಕೇಶನ್ ಹಾಕ್ಬೋದು. ಇದಕ್ಕೆ ಕೂಡ 2 ಪತ್ರಿಕೆ ಇರ್ತವೆ. ಇದು ನೇರ ನೇಮಕಾತಿ, ಸಾಮಾನ್ಯ ಪತ್ರಿಕೆ ಮತ್ತು ಇನ್ನೊಂದು ಪತ್ರಿಕೆ 2 ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಇರಬೇಕು. ಅದರ ಮೇಲೆ ಪ್ರಶ್ನೆ ಪತ್ರಿಕೆಗಳು ಇರ್ತವೆ. ಅದೇ ರೀತಿಯಾಗಿ ಕೃಷಿ ಮಾರಾಟ ಇಲಾಖೆ, ಈ ಒಂದು ಇಲಾಖೆಯಲ್ಲಿ ಸಹಾಯಕ ಅಭಿಯಂತರರು 10 ಹುದ್ದೆಗಳು. ಇದಕ್ಕೂ ಕೂಡ ಏನಪ್ಪ ಅಂದರೆ BE civil ಪದವಿಯನ್ನು ಪಡೆದಿರಬೇಕು, BE ಆಗಿರಬೇಕು. ನಂತರ ಕಿರಿಯ ಅಭಿಯಂತರರು, ಇದು ಇಂಜಿನಿಯರಿಂಗ್ಗೆ ಹೆಚ್ಚಿನ ಒಂದು ಪೋಸ್ಟ್ಗಳಿರೋದು, 5 ಹುದ್ದೆಗಳಿದ್ದಾವೆ. ಇದು ಕೂಡ ಸಿವಿಲ್ ಡಿಪ್ಲೊಮೊ ಇಂಜಿನಿಯರು ಮತ್ತು BE civil engineer application ಹಾಕ್ಬೋದು.
ಅದರ ಜೊತೆಗೆ ಪ್ರಥಮ ದರ್ಜೆ ಸಹಾಯಕರು 30 ಹುದ್ದೆಗಳು. ಇವೆಲ್ಲ HK ಯಾವುದೇ ಹುದ್ದೆಗಳಿಲ್ಲ, ನಾನ್ HKನಲ್ಲೇ ಇರುವಂಥ ಹುದ್ದೆಗಳು. ಪ್ರಥಮ ದರ್ಜೆ FDA post, ಭಾರತದಿಂದ ಸ್ಥಾಪಿಸಲ್ಪಟ್ಟ ಪದವಿ, ಎನಿ ಡಿಗ್ರಿ, BSc ಮತ್ತು ಅಗ್ರಿಕಲ್ಚರ್, ಮಾರ್ಕೆಟಿಂಗ್, ಕೋಆಪ್ರೇಟಿವ್ ಈ ಒಂದು ವಿಭಾಗದಲ್ಲಿ ಡಿಗ್ರಿ ಪಡೆದವರಿಗೆ ಅವಕಾಶವೂ ಇರುತ್ತೆ. ಇದಕ್ಕೆ ನೆಕ್ಸ್ಟ್ ಮಾರುಕಟ್ಟೆ ಮೇಲ್ವಿಚಾರಕ BSc agri marketing, cooperative ಮತ್ತು ಇನ್ನು ಇತರ ಈ ಒಂದು ಡಿಗ್ರಿ ಮಾಡಿದವರಿಗೆ ಮಾರುಕಟ್ಟೆ ಮೇಲ್ವಿಚಾರಕರು 30 ಪೋಸ್ಟ್ ಇದ್ದಾವೆ. ನೆಕ್ಸ್ಟ್ ಇದಕ್ಕೆ ಕೂಡ ಸಾಮಾನ್ಯ ಪತ್ರಿಕೆ ಒಂದಿದೆ, ಸಾಮಾನ್ಯ ಪತ್ರಿಕೆ ಎರಡಿದೆ, ಇನ್ನೊಂದು ಎರಡನೇ ಪತ್ರಿಕೆ ಇದೆ. ಇದಕ್ಕೂ ಕೂಡ ಎರಡು ಎಕ್ಸಾಮ್ ಇರುತ್ತೆ. ಇದು ನೇರ ನೇಮಕಾತಿನೇ. ಅದರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ದ್ವಿತೀಯ ದರ್ಜೆ ಸಹಾಯಕರು 30 ಪೋಸ್ಟ್ ಇದ್ದಾವೆ ನಾನ್ HKಗೆ. ಇದಕ್ಕೆ PUC ತತ್ಸಮಾನ. ಇದಕ್ಕೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕನೇ ಎಕ್ಸಾಮ್ ನಡೆಸಿ ಇದನ್ನು ನೇಮಕ ಮಾಡ್ಕೊಳ್ತಾರೆ. ಇದಕ್ಕೆ ಸಾಮಾನ್ಯ ಪತ್ರಿಕೆ ಮತ್ತು ನಿರ್ದಿಷ್ಟ ಪತ್ರಿಕೆ ಆದಂತಹ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಜ್ಞಾನ ಇರುವಂಥದ್ದು ಒಂದು ಪತ್ರಿಕೆ ಇರುತ್ತೆ. ನಂತರ ಮಾರಾಟ ಸಹಾಯಕರು, ಇದು ಕೂಡ 75 ಪೋಸ್ಟ್ ಇದ್ದಾವೆ. ಇದಕ್ಕೂ ಕೂಡ PUC ಅಥವಾ ತತ್ಸಮಾನ, ಇದಕ್ಕೂ ಸೇಮ್ ಸಿಲೆಬಸ್ಸೇ ಇರುತ್ತೆ. ಅದರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ತಾಂತ್ರಿಕ ಶಿಕ್ಷಣ ಇಲಾಖೆ. ಈ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಒಟ್ಟು FDC ಮತ್ತು SDC post ಇದ್ದಾವೆ. ಪ್ರಥಮ ದರ್ಜೆ ಸಹಾಯಕರು 50 ಹುದ್ದೆಗಳು ನಾನ್ HK ಇದ್ದಾವೆ. 16 ಹುದ್ದೆಗಳು ಏನಪ್ಪ ಅಂದರೆ HK ವಿಭಾಗಕ್ಕಿದ್ದಾವೆ. ಇದರಲ್ಲಿ ಎನಿ ಡಿಗ್ರಿ ಯಾವುದಾದ್ರೂ ಪದವಿಯನ್ನು ನೀವು ಓದಿದರೂ ನೀವು ಅಪ್ಲಿಕೇಶನ್ ಹಾಕ್ಬೋದು. ನಂತರ ದ್ವಿತೀಯ ದರ್ಜೆ ಸಹಾಯಕರು HK ವಿಭಾಗಕ್ಕೆ 27 ಪೋಸ್ಟ್ ಇದೆ, ನಾನ್ HKದಲ್ಲಿ ಯಾವುದೇ ಪೋಸ್ಟ್ ಇಲ್ಲ. ಒಟ್ಟು 417 ಪೋಸ್ಟ್ಗಳು ನಾನ್ HKಗಿದೆ ಮತ್ತು 330 HK ವಿಭಾಗಕ್ಕಿರುವಂಥ ಪೋಸ್ಟ್ಗಳು. ಇಷ್ಟು ಪೋಸ್ಟ್ಗಳನ್ನು ಇನ್ನೇನು ಕೆಲವೇ ದಿನಗಳಲ್ಲಿ ನೋಟಿಫಿಕೇಷನ್ ಆಗುತ್ತೆ. ಇದಕ್ಕೆ KEA Karnataka ಪರೀಕ್ಷಾ ಪ್ರಾಧಿಕಾರದ ಮೂಲಕನೇ ನೇಮಕಾತಿ ನಡೆಯುತ್ತೆ. ಹಾಗಾಗಿ ಈ ಒಂದು ವಿದ್ಯಾರ್ಹತೆಯನ್ನು ಯಾರೆಲ್ಲ ಎಲಿಜಿಬಲ್ ಇದ್ದೀರೋ ಅವರು ನೀವು ಈಗಲಿಂದನೇ ನೀವೇನು ಮಾಡಬೇಕಪ್ಪ ಅಂದರೆ ಸ್ಟಡಿ ಮಾಡಿ. ಆದಷ್ಟು ಬೇಗನೆ ನೋಟಿಫಿಕೇಷನ್ ಆಗುತ್ತೆ. ಒಳ ಮೀಸಲಾತಿ ಜಾರಿ ಆಗಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ ಹುದ್ದೆಗಳ ಒಂದು ಅಧಿಸೂಚನೆ ಆಗುವಂಥ ಸಾಧ್ಯತೆ ತುಂಬಾ ಇದೆ. ಹಾಗಾಗಿ ನೀವು ಈಗಲಿಂದನೇ ಎಲ್ಲರೂ ಸ್ಟಡಿ ಮಾಡಿ. ದಯವಿಟ್ಟು ಯಾವುದೇ ಕಾರಣಕ್ಕೂ ಸ್ಟಡಿಯನ್ನು ಸ್ಟಾಪ್ ಮಾಡಬೇಡ್ರಿ. ಯಾಕಂದರೆ ಯಾವ ಟೈಮ್ನಲ್ಲಿ ನೋಟಿಫಿಕೇಷನ್ ಆಗುತ್ತೋ ಅನ್ನೋದು ಯಾರಿಗೂ ಗೊತ್ತಿರೋಲ್ಲ. ಹಾಗಾಗಿ ನೀವು ಕಂಟಿನ್ಯೂ ಸ್ಟಡಿ ಮಾಡ್ತಾಯಿದ್ರೆ ನಿಮಗೆ ಎಕ್ಸಾಮ್ ಟೈಮ್ನಲ್ಲಿ ಭಾಳ ತುಂಬ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಆದಷ್ಟು ನೀವು ಈಗಲಿಂದನೇ ನಿಮ್ಮ ತಯಾರಿಯನ್ನು ನಡೆಸಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.